ಕ್ಷುಲ್ಲಕ ಕಾರಣಕ್ಕೆ ಬಸ್ ಅಡ್ಡಗಟ್ಟಿ ಯುವಕನೋರ್ವ ದಾಂಧಲೆ ನಡೆಸಿರುವ ಘಟನೆ ಕಾರವಾರದ ಶಿರವಾಡದ ಜಾಂಬಾ ಕ್ರಾಸ್ ಬಳಿ ನಡೆದಿದೆ.
ಶಿರವಾಡ ಮೂಲದ ಸುಭಾಷ್ ಬಾಡ್ಕರ್ ಹಲ್ಲೆ ಮಾಡಿರುವ ಯುವಕ. ಮೊಹಮ್ಮದ್ ಇಸಾಕ್ ಹಲ್ಲೆಗೊಳಗಾದ ಬಸ್ ಚಾಲಕನಾಗಿದ್ದು, ಹಲ್ಲೆಗೊಳಗಾದ ಚಾಲಕನಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಕಾರವಾರದಿಂದ ಕಡವಾಡಕ್ಕೆ ತೆರಳುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ಗೆ ಸ್ಕೂಟಿಯಲ್ಲಿ ಅಡ್ಡಗಟ್ಟಿ ಬಸ್ಗೆ ಓವರ್ಟೇಕ್ ಮಾಡಲು ಬಿಡದೆ ಯುವಕ ಉದ್ದಟತನ ಮೆರೆದಿದ್ದ. ಚಾಲಕ ಯುವಕನ ಈ ದಾಂಧಲೆಯನ್ನ ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಂಡಿದ್ರು. ಇದೇ ವಿಚಾರವಾಗಿ ಜಾಂಬಾ ಕ್ರಾಸ್ ಬಳಿ ಬಸ್ ಅಡ್ಡಗಟ್ಟಿ ಕುಡಿದ ಮತ್ತಿನಲ್ಲಿ ಚಾಲಕ ನಿರ್ವಾಹಕನ ಮೇಲೆ ಯುವಕ ಹಲ್ಲೆ ನಡೆಸಿದ್ದಾನೆ. ಕಾರವಾರ ಗ್ರಾಮೀಣ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ.
ಏನೋ ಕುಡ್ದಿರ್ತಾರೆ, ಸ್ವಲ್ಪ ನಕರ ಮಾಡ್ತಾ ಇದ್ದ ನಾನು. ಆದರೂ ಒಂದು ಸೇಫ್ಟಿ ಇಟ್ಕೊಂಡು ನಾನು ಹಿಂದಿನೇ ಬಂದೆ. ನಾನು 1 ಕಿಲೋಮೀಟರ್ ಅವ್ನು ಹಿಂದಿನೇ ಬಂದೆ. ಆಮೇಲೆ ನೋಡಿದ್ರೆ ಸಡನ್ನಾಗಿ ಜಾಂಬಾ ಕ್ರಾಸ್ ಬಂತು, ನಾನು ಸ್ಟಾಪ್ ಕೊಟ್ಟು ನಿಲ್ಸ್ಕೊಂಡೆ. ನಾನು ಇಳಿಸ್ಕೊಂಡ್ಮೇಲೆ ಗಾಡಿ ಫುಲ್ ಅಡ್ಡ ಹಾಕೊಂಡು ನಿಲ್ಸ್ಕೊಂಡಿದ್ದೆ. ಗಾಡಿ ಸೈಡಾಗಿ ಕೊಡಲಿಲ್ಲ. ನಾನು ಅಲ್ಲೇ ನಿಲ್ಸ್ಕೊಂಡು ಹೋದರೆ ಅವ್ನಿಗೆ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಪ್ರಶ್ನೆ ಕೇಳಿದೆ, ಏನಾಯಿತು, ಅವ್ನು ಹೊಡಿತಾ ಇದ್ದಾನೆ ಅಂತ. ನಾನು ಕೆಳಗೆ ಇಳ್ಕೊಂಡು ಹೋಗಿ ವಿಡಿಯೋ ಮಾಡ್ತಾ ಇಲ್ಲ, ಯಾರು ವಿಡಿಯೋ ಮಾಡ್ತಾ ಇಲ್ಲ, ನಾನೇ ನಾನು ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಹೊಡಿತಾ ಇದ್ದಾನೆ ಅಂತ ನಮ್ಮ ಕಂಡಕ್ಟರ್ ಬಂದ್ಬಿಟ್ಟು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ತಿರುಗಿ ಮತ್ತೆ ಅವನಿಗೆ ಹೊಡೆಯಕ್ಕೆ, ಅವ್ನಿಗೆ ವಿಡಿಯೋ ಮಾಡೋ, ಅವ್ನಿಗೆ ಹೊಡೆಯೋಕೆ ಕಂಡಕ್ಟರ್ ಕೂಡ ಪೂರ ಮೈ ಮೇಲೆ ಹೊಡ್ಕೊಂಡು ಎಲ್ಲ ಮೊಬೈಲ್ ವಿಡಿಯೋ ಮಾಡ್ತೀವಿ ಅನ್ಕೊಂಡು ವಿಡಿಯೋ ಡಿಲೀಟ್ ಮಾಡೋ ಅಂತ ಅವ್ನಿಗೆ ಹೊಡಿತಾರೆ.
ಶರ್ಟ್ ಎಲ್ಲ ಅವನೇ ಹರಿದಿದ್ದ?
ಹಾಂ ಸರ್, ಶರ್ಟ್ ಎಲ್ಲ ಅವನೇ.
Canara Plus News, Karwar.